ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ನಿಮ್ಮ ಗೌರಕ್ಕ. ಭಾಳ ದಿನ ಆಗಿಲ್ಲ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಸ್ವಲ್ಪ ಆರಾಮಿಲ್ಲದ ಕಾರಣ ನಂಗೆ ವಿಡಿಯೋ ಮಾಡೋಕೆ ಆಗಿದ್ದಿಲ್ಲ. ಅದಕ್ಕೆ ನಾವು ಇವತ್ತು ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತಾ ಇದ್ದೀವಿ. ಈಕೆ ನನ್ನ ಸೊಸಿ ಸೌಮ್ಯ. ನಮ್ಮ ಮನೆಯವರು ಹೊರಗೆ ಹೋಗ್ಯಾರ. ಇವತ್ತು ನಾವು ಹೊಸ ಕತಿ ಸ್ಟಾರ್ಟ್ ಮಾಡೋಣ್ರಿ. ಏನ್ವಾ ಬಾಯ್ ಬಡ್ಕಿ ಸೌಮ್ಯವ, ಎಲ್ಲವ ನಿಮ್ಮ ಮಾವ? ಹೊಲ ಕಡೆ ಹೋಗ್ಯಾನ ಮತ್ತೆ? ಹಾಂ ರೀ ಅತ್ತಿ, ಮಾವರು ಹೊಲ ಕಡೆ ಹೋಗ್ಯಾರ್ರಿ. ಮತ್ತು ನಮ್ಮ ಮನೆಯವರು ನಿನ್ನೆ ಮತ್ತು ದೀಪಾವಳಿ ಎಲ್ಲ ಮುಗೀತಲ್ರಿ, ಒಂದು 4 ದಿವಸ ತವ್ರ ಮನೆಗೆ ಹೋಗ್ಬಾ ಅಂತಂದು ನಾನು ಆತ್ರಿ, ನನಗೂ ಹೋಗಿ ಬರ್ತೀನಿ, ನನಗೂ ಭಾಳ ರಗಡಾಗೈತ್ರಿ ಕೆಲಸ ಮಾಡಿ ಮಾಡಿ ಮಾಡಿ, ನಾನು ಹೋಗಿ ಬರ್ತೀನಿ ಅಂತ ಹೇಳಿದೆ ರೀ. ಅದಕ್ಕೆ ನಿಮ್ಮ ಅತ್ತಿ ಒಂದು ಮಾತು ಕೇಳು ಅಂತಂದ್ರೆ ಅದಕ್ಕೆ ಕೇಳಕ್ಕಂತ ಬಂದು ನೋಡ್ರಿ. ಯವ್ವ ನೋಡುವ, ನಾವು ಮೊದಲು ನಮ್ಮ ಅತ್ತಿ ಕೈಯಾಗ ದೀಪಾವಳಿ ಹಬ್ಬನ ಎಂಟೆಂಟು ದಿನ ಮಾಡ್ತಿದ್ವಿ. ಒಂದೀಟು ಸುಸ್ತಾಗೈತಿ ಅಂತ ಅಂತಿದ್ದಿದ್ದಿಲ್ಲ. ಮತ್ತು ತವ್ರ ಮನೆಗೂ ಹೋಗ್ತಿದ್ದಿಲ್ಲ ನಾವು. ನೀವು ಈಗ ಸೊಟ್ಟ ಒಂದು 2 ದಿವಸ ಒಂದು ಅಮಾಸಿ ಒಂದು ಪಾಡ್ಯ ಮಾಡಕ ಅಯ್ಯೋ ನಂಗೆ ಸುಸ್ತಾಗೈತಿ, ನನಗೆ ಅದಾಗೈತಿ ಇಂಥದ ಬರೀ. ಅಯ್ಯೋ ಅತ್ತಿ ಇಲ್ರಿ, ಭಾಳ ರಗಡಾಗೈತ್ರಿ, ಕಾಯಿ ಕಾಲೆಲ್ಲ ಹರಿಯಾಕ ಕುಂತ್ಬಿಟ್ಟವ್ರಿ. ಒಂದು 2 ದಿನ ಹೋಗಿ ಬರ್ತೀನಿ ರೀ ಅತ್ತಿಯವ್ರ. ಯಾಕ ಎದ್ಕೆ ಹೋಗ್ಬೇಕು? ನನ್ನ ಮಗಳು ಬರ್ತಾಳಂತ, ಆಕಿಗೂ ಅಲ್ಲಿ ಮಗಳಾಗೈತಂತ, ಆಕಿನೂ ಬರ್ತಾಳ, ಮತ್ತು ಆಕಿನೂ ಬರ್ತಾಳ, ನೀನು ಹೋದ್ರೆ ಹೆಂಗ? ಬೇಡ ಬೇಡ, ಇಲ್ಲೇ ಇರು. ಮಗಳಿಗೆ ಆದ್ರೆ ಮನ್ಯಾಗ ರಗಡಾಗೈತೆ ಅಂತಂದು ಇಲ್ಲೇ ರೆಸ್ಟ್ ತೊಗೊಳಕ್ ಬರ್ತಾಳೆ. ನಾ ಎಲ್ಲಿ ಹೋಗ್ಬೇಕು? ನಾ ಹೋಗ್ಬೇಕಂದ್ರೆ ನನಗೆ ಬಿಡವಲ್ರು. ಮಗಳು ಒಂದು ನ್ಯಾಯ, ಸೊಸಿ ಒಂದು ನ್ಯಾಯ. ಹೇಳ್ರಿ ನೀವ ಏನು ಅನ್ನೋದು ಕಮೆಂಟ್ ಮಾಡ್ರಿ, ತಪ್ಪ ಸರಿ ನನ್ನ ಮತ್ತೆ ಮಾಡಕತ್ತಿರೋದು ಅಂತಂದು. ಏನ್ಲೇ ಅತ್ತಾಗ ನೋಡ್ಕೊಂಡು ಮಾತಾಡಕತ್ತಿ? ಏನಿಲ್ರಿ, ಹಂಗೆ ಮಾತಾಡಕುಂತಿದ್ದೆ. ನಿನ್ನ ಹೆಸರು ಮಾತ್ರ ಸೌಮ್ಯ ಅಂತ ಐತಿ, ಆದ್ರೆ ನೀನು ಒಳ್ಳೆಯ ಬಾಯಿ ಬಡ್ಕಿದ್ದಂಗೆ ಅದಿ ನೀನು. ಅಲ್ರಿ ಅತ್ಯಾರ, ನಿಮ್ಮ ಮಗಳು ಬರ್ತಾಳ, ನಾನು ಅತ್ತ ಹೊಕ್ಕಿನ ತಗೋರಿ, ಆಕಿ ಹೋದಿಂತು ಫೋನ್ ಹಚ್ಚರಿ, ನಾನು ಬಂದು ಬಿಡ್ತೇನೆ ರೀ ಬ್ಯಾಗ್ ತಗೊಂಡು. ಇದು ತಪ್ಪಲ್ಲನ್ರಿ ಅತ್ಯಾರ ಮಾಡೋದು ನೀವು, ಸರಿ ಏನ್ರಿ? ನಿಮ್ಮ ಮಗಳಿಗಂದ್ರೆ ರೆಸ್ಟ್ ತೊಗೊಳಕ್ ಇಲ್ಲಿ ಬರ್ತಾಳ, ನಾ ಎಲ್ಲಿ ಹೋಗ್ಬೇಕ್ರಿ? ಏನು ಎದುರು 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 ಮಾತಾಡಕುಂತಿಯಲ್ಲ ಯಾಕ? ಎದುರು ಎದುರು ಮಾತಾಡಕುಂತಿಲ್ರಿ ನಾನು, ಇದ್ದಿದ್ದ ಮಾತು ಹೇಳಾಕುಂತೀನಿ ರೀ. ಏನಿಲ್ರಿ, ನಮ್ಮ ಮನೆಯವ್ರಿಗಂತೂ ನಾನು ಹೇಳೇನಿ, ನಾನು ನಾಳೆ ಸಂಜೆಗೆ ಹೊಕ್ಕಿನಿ ನೋಡ್ರಿ. ಇವತ್ತ ಸಂಜೆಗೆ ಹೋಗಂದು ಮಾಡಿದ್ದೆ, ಸಂಜೆಗೆ ಬೇಡ, ಮತ್ತು ರಾತ್ರಿ ಆಕೈತಿ ಹೋಗಿ ಮುಟ್ಟೋದು. ಮುಂಜಾನೆ ನಾಳೆ ಮುಂಜಾನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ನೋಡ್ರಿ. ಅವನೇನು ಹಚ್ಚಿ ನಿನ್ನ ಗಂಡಂದು ಲಡ್ದು ಲಾಟಾಣಂದು, ನಿನ್ನ ಗಂಡ ಅವಕ್ಕಿಂತ ಮುಂಚೆಕ ನಾನು ಅವ ನನ್ನ ಮಾತು ಕೇಳ್ತಾನವ. ಏನಿಲ್ಲ, ನನ್ನ ಮಗಳು ಬಂದು ಹೋಗಿಂದ ನೀನು ಹೋಗ್ಬೇಕು. ನೋಡು ನೋಡು, ಮುದುಕಿದು ಎಷ್ಟಿರ್ಬೇಕು. ಆಕಿಗೊಂದು ನ್ಯಾಯ, ನನಗೊಂದು ನ್ಯಾಯ ಇಲ್ಲ. ಇವತ್ತು ಒಂದಾಗ ಎರಡು ನಿರ್ಧಾರ ಆಗಬೇಕು. ನಾನು ಹೋಗ್ಬೇಕು ಇಲ್ಲ ಆಕಿ ಬರ್ಬೇಕು. ಆಕಿ ಬಂದ್ರೆ ನಾ ಹೋಗ್ಯಾಕೆ, ಇಲ್ಲ ಅಂದ್ರೆ ಆಕಿ ಬರೋದೇ ಬೇಡ. ನನಗೂ ಈ ಮುದುಕಿ ಕೈಯಾಗ ತಡ್ಕೊಂಡು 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 ಸಾಕು ಸಾಕಾಗೋಗಿದೆ. 20 ಸತ ಅದು ತಾ ಇದು ತಾ, ಅದು ಮಾಡು ಇದು ಮಾಡು, ಚಹಾ ಮಾಡಿಕೊಡು, ಬರೀ ಇದಾತು.
ನಾನಂತಂದು ತಡ್ಕೊಂಡು ಬಾಳಕತ್ತೀನಿ. ಏನ ಅತ್ತಾಗ ನೋಡ್ಕೊಂಡು ಏನೇನೇನೇನೇ ಗುಣು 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 ಮಾತಾಡಕತ್ತಿಯಲ್ಲ? ಅತ್ತಿಯರ, ಇವತ್ತು ಒಂದ್ರಾಗ ಎರಡು ನಿರ್ಧಾರ ಆಗಬೇಕ್ರಿ. ನಿಮ್ಮ ಮಗಳು ಬರಾಕತ್ಲಂದ್ರೆ ನಾನು ಹೋಗೇಕೇನ. ಆಕೆ ಬರಬೇಡ ಅಂತ ಹೇಳ್ರಿ, ಬೇಕಾರೆ ಇರ್ತಾರಂತ. ನೋಡ್ರಿ, ನಾನು ಮಾತ್ರ ಇದನ್ನು ನಿರ್ಧಾರ ಮಾಡ್ಕೊಂಡೇನೆ. ಸುಮ್ಮನೆ ನೀವು ನನಗೆ ಜಗಳ ಮಾಡು ಮೂಡಿಲ್ರಿ, ನನಗೆ ಜಗಳನೂ ಮಾಡಕ್ಕೆ ಹೋಗ್ಬೇಡ್ರಿ. ನನಗೂ ನಿಮ್ಮ ಕೈಯಾಗ ಹೇಗೆ ಹೇಗೆ ಸಾಕಾಗೈತಿ. ಯವ್ವ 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 ಯವ್ವ, ಹೊಳ್ಳಿ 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 ಮಾತಾಡಕುಂತಾಳ ಯವ್ವ ಈಕಿ. ಈ ಮನ್ಯಾಗ ಯಾರು ನನ್ನ ಕೇಳೋರಿಲ್ಲ ಯವ್ವ. ಬರ್ಲಿ, ನನ್ನ ಮಗ ಬರ್ಲಿ, ಇವತ್ತ ಮಾಡೇ ಬಿಡ್ತೀನಿ. ಅತ್ಯಾರ, ಇವೆಲ್ಲ ನೀವು ಡ್ರಾಮಾ ಮಾಡಕ್ಕೆ ಹೋಗ್ಬಿಡ್ರಿ ನಮ್ಮ ಮುಂದೆ. ನಿಮ್ಮ ಬರಲಿ, ನಿಮ್ಮ ಮಗ ಬರಲಿ, ಅದೇನು ತೀರ್ಮಾನ ಮಾಡ್ತೀರಿ ಮಾಡೇ ಬಿಡ್ರಿ. ಮುಂದಿನ ಸ್ಟೋರಿ ಏನಾಗ್ತೈತೆ ಅಂತ ಹೇಳಿ ಮತ್ತೆ ನಾನು ಇನ್ನೊಂದು ಎಪಿಸೋಡ್ ಮಾಡಿ ನಾಳೆ ಹಾಕ್ತೀನಂತ. ಎಲ್ಲರೂ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ವಿಡಿಯೋಸ್ಗೆಲ್ಲ ಕಮೆಂಟ್ನು ಮಾಡಿರಿ ಹೆಂಗಾಗ್ಯಾವ ಅಂಥೇಳಿ. ನಮ್ಮ ಚಾನಲ್ನ ಯಾರ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಲೈಕ್ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋಕೆ ಇಂಟ್ರೆಸ್ಟಿಂಗ್ ಬರ್ತೈತಿ. ನೀವೇನಾದರೂ ಮಾಡಲಿಲ್ಲ ಅಂದ್ರೆ ನಮಗೂ ಮಾಡೋಕ್ಕೆ ಬೇಜಾರಾಗುತ್ತೆ. ಸೊ ಎಲ್ಲರೂ ದಯವಿಟ್ಟು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ ಒಳಗೆ ಸಿಗೋಣ ಅಂತ. ಬಾಯ್.